ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇವತ್ತು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಬರುವಂತಹ ಯಡ್ಡಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಅವರ ದಬ್ಬಾಳಿಕೆ, ಗೂಂಡಾಗಿರಿ ಮತ್ತು ಆ ಲೋನ್ ರಿಕವರಿ ಮಾಡೋದು ಅಗ್ರೆಸಿವ್ ಆಗಿ ರಿಕವರಿ ಮಾಡ್ತಿದ್ದಾರೆ. 50,000 ರೂಪಾಯಿ ಸಾಲ ಮರುಪಾವತಿ ಮಾಡಿಲ್ಲ ಎಂದು ಆ ಮಹಿಳೆಯ, ಯಡ್ಡಳ್ಳಿ ಗ್ರಾಮದ ಒಬ್ಬ ಮಹಿಳೆ ಕಟ್ಟಿಲ್ಲ ಅಂತೇಳಿ ಆ ಮನೆಗೆ ಈ ಮೈಕ್ರೋ ಫೈನಾನ್ಸ್ ಅನ್ನುವರು ಲಾಕ್ ಮಾಡಿ ಹೋಗಿರ್ತಾರೆ ಆ ಮನೆಗೆ. ನಿಮ್ಗೆ ಈ ಒಂದು ಮನೆಗೆ ಲಾಕ್ ಮಾಡೋದಕ್ಕೆ ಅಧಿಕಾರ ಇದೆಯಾ? ಇವತ್ತು ದೊಡ್ಡ ದೊಡ್ಡ ಫೈನಾನ್ಸ್ದವರಾಗಿರ್ಬೋದು ಮತ್ತು ದೊಡ್ಡ ದೊಡ್ಡ ಬ್ಯಾಂಕಿನವರಾಗಿರ್ಬೋದು, ಲೀಗಲ್ಲಿ ಆಗಿರುವಂಥ ಬ್ಯಾಂಕಿನವ್ರಿಗೆ ಅಧಿಕಾರ ಇಲ್ಲ ಲಾಕ್ ಮಾಡೋದಕ್ಕೆ. ನಿಮ್ಗೆ ಅಷ್ಟೊಂದು ಅಧಿಕಾರ ಕೊಟ್ಟವ್ರು ಯಾರು? ನಿಮ್ಗೆ ಅಷ್ಟೊಂದು ಅಧಿಕಾರ ಇದೆಯಾ? ಆ ಪಾಪ ಆ ಮಹಿಳೆ ತನ್ನ ಮಗನನ್ನು ಉಳಿಸ್ಕೊಳ್ಳೋದಕ್ಕೆ ಹರಸಾಹಸ ಪಡ್ತಾ ಇದ್ದಾಳೆ. ಇವತ್ತು ಆ ತಾಯಿ ಮತ್ತು ಮಗ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ದಾರೆ. ಆದರೆ ಈ ಮೈಕ್ರೋ ಫೈನಾನ್ಸ್ದವರಿಗೆ ಒಂಚೂರು ಕನಿಕರ ಸಹ ಇಲ್ವಾ? ಇವ್ರ ಹತ್ರ ಮನುಷ್ಯತ್ವನೇ ಇಲ್ವಾ? ನೀವು ಏನಾದರೂ ಮಾಡಿ ನಮಗೆ ದುಡ್ಡು ಕೊಡಿ ಅನ್ನುವ ರೀತಿಯಲ್ಲಿ ಇವತ್ತು ಹೇಳ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ದವರು. ಅದಕ್ಕೆ ನಾನು ಈ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಪೃಥ್ವಿಕ್ ಶಂಕರ್ ಅವರ ಹತ್ರ ನನ್ನ ಮನವಿದೆ. ದಯಮಾಡಿ ಇಮಿಡಿಯೇಟ್ಲಿ ಆಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ SP ಅವರು ಇಮಿಡಿಯೇಟ್ಲಿ ಆಗಿ ಆ ಗ್ರಾಮಕ್ಕೆ ಭೇಟಿ ಕೊಡಬೇಕು. ಆ ಯಾರಾದರೆ ಆ ಮಹಿಳೆಗೆ ಟಾರ್ಚರ್ ಕೊಟ್ಟಿದ್ದಾರೆ, ದಬ್ಬಾಳಿಕೆ ಮಾಡಿದ್ದಾರೆ, ಗೂಂಡಾಗಿರಿ ಮಾಡಿದ್ದಾರೆ, ಮತ್ತು ಅಲ್ಲಿ ಯಾರು ಅಲ್ಲಿ ಲಾಕ್ ಮಾಡಿದ್ದಾರೆ ಮನೆ, ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ಯಾರಿದ್ರೆ ಒದ್ದು ಒಳಗಾಕುವಂಥ ಕೆಲಸ ಆಗಬೇಕು. ಇನ್ನು ಮುಂದೆ ಈ ತರಹದ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ನರಳಾಡ್ದಂಗೆ ಆಗ್ಬೇಕಂತ ಹೇಳ್ತಾ ನಾನು ಮಾನ್ಯ SP ಅವರಲ್ಲಿ ಮನವಿ ಮಾಡ್ತಿದ್ದೇನೆ. ದಯಮಾಡಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಮತ್ತು ಎಲ್ಲ ಪೊಲೀಸವರು, ಈ ಜಿಲ್ಲೆಯ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ನಿಮ್ಗೇನಾದರೂ ಈ ತರಹದ ಟಾರ್ಚರ್ ಕೊಡುವಂತಹ ಒಂದು ಯಾವುದಾದ್ರೂ ಒಂದು ಸಮಯ ಕಂಡು ಬಂದರೆ ತಕ್ಷಣ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳುವಂಥ ಇವತ್ತು ಕೆಲಸ ಮಾಡಬೇಕು. ಇವತ್ತು ಗೃಹ ಸಚಿವರು ಸಹ ಅದನ್ನು ಹೇಳಿದ್ದಾರೆ. ಅವರು ಬಂದು FIR ಮಾಡಲಿ ಬಿಡಲಿ, ಆದರೆ ಪೊಲೀಸವರಿಗೆ ಸುಮೋಟೋ ಕೇಸ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ.